Mangrove! Attention!
Sujnan educational trust ರಿಜಿಸ್ಟರ್ನ chairman doctor Ramesh Shetty, ಶ್ರೀಯುತ ಕುಸುಮಾಕರ ಶೆಟ್ಟಿ, ಪ್ರತಾಪ್ ಚಂದ್ರ ಶೆಟ್ಟಿ, ಶ್ರೀಯುತ ಭರತ್ ಶೆಟ್ಟಿ. ಇಳೆ ಬೆಳೆಗೆ ವರದಾನವಾದ ಪಂಚಮಹಾಭೂತಗಳಲ್ಲಿ ಒಂದಾದ ದ್ರವರೂಪದ ಅಮೃತ ಅಕ್ವಾ ನಾಮಾಂಕಿತ ತಂಡ ತನ್ನ ಪಾಲಿನ ಗೌರವದ ವಂದನೆಯನ್ನ ಅತಿಥಿ ಗಣ್ಯರಿಗೆ ಸಲ್ಲಿಸಿಕೊಂಡು, ಈ ದಿನ ಮುಂದಿನ ಭವ್ಯ ಭವಿತವ್ಯದ ದಾರಿದೀವಿಗೆಯಾಗಲಿ ಎನ್ನುವಂಥ ಆಶಾವಾದದ ಮೇಲೆ ಅತಿಥಿ ಗಣ್ಯರಿಗೆ ತಮ್ಮ ಪಾಲಿನ ಗೌರವದ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿರುವ ವಿದ್ಯಾರ್ಥಿಗಳು. ಅಕ್ವಾ ನಾಮಾಂಕಿತ ತಂಡ ತನ್ನ ಪಾಲಿನ ಗೌರವದ ವಂದನೆಯನ್ನು ಅತಿಥಿಗಳಿಗೆ ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಂತೆ ಅವರನ್ನು ಅನುಸರಿಸಿಕೊಂಡು ಸಾಗಿ ಬರುತ್ತಿದ್ದಾರೆ. ಮಾನವನ ಜೀವನಕ್ಕೆ ಬಹಳ ಅವಶ್ಯವಾದ ಮನುಷ್ಯ ತಿನ್ನುವ ಆಹಾರ ತಯಾರಿಯಿಂದ ಹಿಡಿದು ದೇಹದ ನಿರ್ದಿಷ್ಟ ಉಷ್ಣಾಂಶದ ಸಮತೋಲನದವರೆಗೆ ಗೌರವದ ವಂದನೆಯನ್ನ ಅತಿಥಿ ಗಣ್ಯರಿಗೆ ಸಲ್ಲಿಸಿಕೊಂಡು, ತಮ್ಮ ಪುಟ್ಟ ಹೃದಯದಲ್ಲಿ ಬಹಳಷ್ಟು ಪ್ರೀತಿಯನ್ನು ತುಂಬಿಕೊಂಡು ಗೌರವದ ಮೇಲೆ ಅತಿಥಿ ಗಣ್ಯರಿಗೆ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿರುವ ವಿದ್ಯಾರ್ಥಿಗಳು. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಎನ್ನುವಂತೆ ಶಿಸ್ತಿನ ಸಿಪಾಯಿಗಳಾಗಿ ಸಾಗಿ ಬರುತ್ತಿರುವ ವಿದ್ಯಾರ್ಥಿಗಳ ಸಮೂಹ ತೃತೀಯದ ಸ್ಥಾನದ ಮೇಲೆ ಸಾಗಿ ಬರುತ್ತಿದ್ದಾರೆ. ಸ್ಪರ್ಶ, ರೂಪ, ರಸ ಹಾಗೂ ಗಂಧವುಳ್ಳ ಅತ್ಯಂತ ಸ್ಥೂಲ ರಚನೆಯನ್ನು ಹೊಂದಿ ಪಂಚಮಹಾಭೂತಗಳಲ್ಲಿ ಒಂದಾಗಿ ತನ್ನ ಕಕ್ಷೆಯಲ್ಲಿ ಸೂರ್ಯನನ್ನು ಸುತ್ತುತ್ತಾ ಸಮಸ್ತ ಜೀವ ಸಂಕುಲಗಳ ಆಶ್ರಯ ತಾಣವಾಗಿರುವ ಟೆರಾ ನಾಮಾಂಕಿತ ತಂಡ ತನ್ನ ಪಾಲಿನ ಗೌರವದ ವಂದನೆಯನ್ನು ಅತಿಥಿ ಗಣ್ಯರಿಗೆ ಸಲ್ಲಿಸಿಕೊಂಡು, ಸಮೃದ್ಧಿಯ ಸಂಕೇತವಾದಂತಹ ಹಸಿರು ಬಣ್ಣದ ಸಮವಸ್ತ್ರದ ಮೇಲೆ ಅತಿಥಿ ಗಣ್ಯರಿಗೆ ಗೌರವದ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿರುವಂತಹ ವಿದ್ಯಾರ್ಥಿಗಳು.
ಹೋರಾಟಕ್ಕೆ ಅವಶ್ಯವಾದ ಪ್ರಾಣವಾಯು ಎಂದೇ ಕರೆಯಲ್ಪಡುವ ವೆಂಟರ್ಸ್ ನಾಮಾಂಕಿತ ತಂಡ. ಕೆಂಪು ಬಣ್ಣದ ಜರ್ಸಿಯ ಮೇಲೆ ಅತಿಥಿ ಗಣ್ಯರಿಗೆ ತಮ್ಮ ಪಾಲಿನ ಗೌರವದ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿರುವ ವಿದ್ಯಾರ್ಥಿಗಳು. ವಿದ್ಯಾರಣ್ಯ ವಿದ್ಯಾಸಂಸ್ಥೆಯ ಹೆಮ್ಮೆಯ ವಿದ್ಯಾರ್ಥಿಗಳು. ಈ ದಿನ ಶಿಸ್ತಿನಿಂದ ಇಟ್ಟ ಒಂದೊಂದು ಹೆಜ್ಜೆ ಮುಂದಿನ ಭವಿಷ್ಯದ ಮೆಟ್ಟಿಲುಗಳಾಗಲಿ ಎನ್ನುವಂಥ ಆಶಾವಾದವನ್ನು ತಮ್ಮ ಪುಟ್ಟ ಹೃದಯದಲ್ಲಿ ತುಂಬಿಕೊಂಡು ಸಾಗಿ ಬರುತ್ತಿರುವ ವಿದ್ಯಾರ್ಥಿಗಳು. ಆ ಬಳಿಕದಲ್ಲಿ ಸಾಗಿ ಬರ್ತಾ ಇದ್ದಾರೆ ಸುಜ್ಞಾನ್ ಪದವಿ ಪೂರ್ವ ಕಾಲೇಜು. ಕಳೆದ ವರ್ಷವಷ್ಟೇ ಆರಂಭಗೊಂಡಂತಹ ಸುಜ್ಞಾನ್ ಪದವಿ ಪೂರ್ವ ಕಾಲೇಜು ಕಂಡುಕೊಂಡಿರುವಂತಹ ಸುಜ್ಞಾನ್ ವಿಜ್ಞಾನ ಹಾಗೂ ವಾಣಿಜ್ಯ ವಿಭಾಗವನ್ನು ಹೊಂದಿದ್ದು, ಉತ್ತಮವಾದಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಯನ್ನು ನೀಡುತ್ತಾ ಸಾಗಿ ಬಂದಿದೆ. ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಅನುಭವವನ್ನು ಹೊಂದಿರುವಂತಹ ಡಾಕ್ಟರ್ ಪದವಿ ಪೂರ್ವ ಕಾಲೇಜು ಹಾಗೂ ವಿದ್ಯಾರಣ್ಯ ಆಂಗ್ಲ ಮಾಧ್ಯಮ ಶಾಲೆಯ ಕ್ರೀಡಾ ಧ್ವಜ ಅಂತೆಯೇ ಈ ವಿದ್ಯಾಸಂಸ್ಥೆಯ ಕೀರ್ತಿ ಅವಳೊಂದಿಗೆ ರಚಿಸಿಕೊಳ್ತಾ ಇದ್ದಾರೆ. ನಮ್ಮ ಕ್ರೀಡಾ ಜ್ಯೋತಿಯನ್ನ ತಮ್ಮ ಅಮೃತ ಹಸ್ತದ ಮುಖಾಂತರ ಸ್ಪರ್ಶೆ ಕ್ರೀಡಾಳುಗಳ ಮುಖಾಂತರವಾಗಿ ಮತ್ತೆ ಕ್ರೀಡಾ ಜ್ಯೋತಿ ಆ ಭಾಗದಲ್ಲಿ ಬೆಳಗಬೇಕಿದೆ. ಅಮೃತ ಹಸ್ತವನ್ನ ಸ್ಪರ್ಶಿಸಿಕೊಂಡಿದೆ ಕ್ರೀಡಾ ಜ್ಯೋತಿ. ಎತ್ತರೆತ್ತರಕ್ಕೆ ಹಾರಿ ಬಿಡುವುದರ ಮುಖಾಂತರವಾಗಿ ಈ ಕ್ರೀಡಾಕೂಟದ ಉದ್ಘಾಟನೆ ಶುಭಾಶಯಗಳನ್ನು ಸಾರಿಕೊಂಡು, ಇದೀಗ ಕ್ರೀಡಾಕೂಟದ ಉದ್ಘಾಟನಾ ಉದ್ಘೋಷಣೆಯನ್ನ ಮಾಡುವಂತೆ ಸನ್ಮಾನ್ಯ ಕೋಟ ಶ್ರೀನಿವಾಸ ಪೂಜಾರಿ ಇವರಲ್ಲಿ ವಿನಂತಿ.
College and Vidyaranya English Medium School, Edadi Matyadi, Kundapura Annual Athletic Meet open. Thank you.
ವಂದನೆಗಳು.